Yes Anirudh, thank you so much. Darshan ಅವ್ರ ಜೊತೆ ಅಂದರೆ ನಾನು devil ಸಿನಿಮಾಗೋಸ್ಕರ ಸಂದರ್ಶನ ಮಾಡೋದಕ್ಕೆ ನಿಮ್ಗೆ ಕರೆಸಿದ್ದು. ಸಾಕಷ್ಟು ವಿಚಾರಗಳನ್ನ ನಾವು ಶೇರ್ ಮಾಡ್ಕೊಂಡ್ವಿ. ಇನ್ಫ್ಯಾಕ್ಟ್ ನಮ್ಮ ಸ್ಟುಡಿಯೋ ಇರೋದು ಮಲ್ಲೇಶ್ವರಮಲ್ಲಿ. ಈ ಮಲ್ಲೇಶ್ವರಂಗೂ ನಿಮಗೂ ಒಂದು ಸ್ಪೆಷಲ್ ಕನೆಕ್ಟಿವಿಟಿ ಇದೆ.
ಕರೆಕ್ಟ್
ನಿಮ್ಮ ಮನೆ ಕೂಗಳತೆ ದೂರದಲ್ಲಿದೆ.
ಕರೆಕ್ಟ್,
ಅನಿರುದ್ಧ್ ಅಂತ ಕರೆದ್ರೆ ಎಸ್ ಆರ್ ಬಂದೆ ಅನ್ನೋ ಅಷ್ಟು ದೂರದಲ್ಲಿದೆ ನಿಮ್ಮ ಮನೆ ಇಲ್ಲಿಗೆ, ಅಲ್ವಾ?
ನಿಜ. ಇಲ್ಲ, ನನಗೆ ಒಂಥರ ಹುಟ್ಟು ಬೆಳೆದಿದ್ದ ವಾತಾವರಣ ಅಲ್ವಾ, ನಾನು ಫಸ್ಟಿಂದ ಇರೋದೇ ಮಲ್ಲೇಶ್ವರದಲ್ಲಿ. ಸೊ ಅದೊಂಥರ ಅದೇ ಹೆಂಗೆ ಅಂದರೆ ಆರ್ಗ್ಯೂಬಲಿ ಬೆಂಗಳೂರಲ್ಲಿ ಇದಕ್ಕಿಂತ ಒಳ್ಳೆ ಏರಿಯಾ ಇಲ್ಲ ಅಂತ ನನ್ನ ಪ್ರಕಾರ ನನಗನ್ಸೋದು. ಅಂದರೆ it is always a battle between Malleshwaram, Basavanagudi, ಆ ಥರ ಎಲ್ಲ ಇರುತ್ತಲ್ಲ.
ಓಕೆ
ಬಟ್ ನಮಗೆ ಮಲ್ಲೇಶ್ವರನೇ ಬೆಸ್ಟು.
ಓಕೆ,
ನಮ್ಗೆ ಮಲ್ಲೇಶ್ವರದಲ್ಲಿ ಏನಿಲ್ಲ ಹೇಳಿ ನೀವು, ಎಲ್ಲ ಇದೆ. ಸೊ ಒಂಥರ ನನಗೆ ತುಂಬ ಇಷ್ಟ ಇಲ್ಲಿ ಇರೋದು. ಅಫ್ಕೋರ್ಸ್ ಇವಾಗ ಟ್ರಾವೆಲ್ ಮಾಡ್ತಾ ಇರ್ತೀವಿ, ತುಂಬ ಏನೋ ಮಿಸ್ ಮಾಡ್ಕೋತೀವಿ ಹೋಮ್ ವಾತಾವರಣನ, but Malleshwara is the best.
super. ನಿಮ್ಮ ತಾಯಿಯವರು ಇಲ್ಲೇ ಫೇಮಸ್ ಗೈನಕಾಲಜಿಸ್ಟ್ ಅನಿಸುತ್ತೆ.
Lakshmi ಮೆಟರ್ನಿಟಿ ಹೋಮಲ್ಲಿ ಶೀಸ್ ಅ ಡಾಕ್ಟರ್.
ಓಕೆ, ಎಷ್ಟು ವರ್ಷಗಳಿಂದ ಮಾಡ್ತಿದ್ದಾರೆ ಅಮ್ಮ ಅವರಲ್ಲೇ?
ಯಾ, ಅವರು ಅಲ್ಲಿ ಆಲ್ಮೋಸ್ಟ್ ಒಂದು 25 ಇಯರ್ಸ್ ಆಯಿತು.
25 ಇಯರ್ಸಿಂದ.
ಯಾ ನಾನು ಹುಟ್ಟಿದ್ದು ಲಕ್ಷ್ಮಿ ಮೆಟರ್ನಿಟಿ.
ನೀವು ಹುಟ್ಟಿದ್ದಲ್ಲೇನಾ? ಸೂಪರ್ ಅಲ್ಲ.
ಸೊ ಅದೇ ಅದೊಂಥರ ಅದೊಂದು ಏನೋ that bondage is there with me in Malleshwaram. <laughs> ನನ್ನ ಸ್ಕೂಲು ಇಲ್ಲೇ ಮಾಡಿದ್ದು, ಹಿಮಾಂಶು ಜ್ಯೋತಿಕಲಾಪೀಠ. ಸೊ ಅಲ್ಲೇ ಫಸ್ಟಿಂದ 12thವರೆಗೂ ಅಲ್ಲೇ ಓದಿದ್ದು.
ವೀಕ್ಷಕರೇ, ಅನಿರುದ್ಧ್ ಅವರು ನಮಗೆ ಸಿಂಗರ್ ಆಗಿ ಅಷ್ಟೇ ಗೊತ್ತು ಇವಾಗ. ಆದರೆ ಅವರೊಬ್ಬ ದೊಡ್ಡ ಸಿಂಗರ್ ಆಗಿ ಗುರುತಿಸ್ಕೊಳ್ಳೋದಕ್ಕಿಂತ ಮೊದಲು ಒಬ್ಬ ಬಾಲನಟನಾಗಿ ಹತ್ತಾರು ಸಿನಿಮಾಗಳಲ್ಲಿ ಮಾಡಿದ್ದಾರೆ.
ಸಾರಿ,
ಸುಮಾರು ಒಂದು 15-16 ಮೂವಿ ಮಾಡಿರ್ತೀರ ಅನ್ಸುತ್ತೆ.
ಹಾಂ, 16 ಮೂವಿ ಮಾಡಿದ್ದೀನಿ.
ಓಕೆ
ಸೊ ಫಸ್ಟ್ ಸಿನಿಮಾ ಬಂದ್ಬಿಟ್ಟು ರಾಕ್ಷಸ ಅಂತ.
ಓಕೆ,
ಸೊ ಇದು ಶಿವಣ್ಣ ಅವ್ರ ಮಗನ ಕ್ಯಾರೆಕ್ಟರ್ ಮಾಡಿದ್ದು.
ಹ್ಞೂ ಹ್ಞೂ
ಅದಾದಮೇಲೆ ತುಂಬ ಇವತ್ತಿಗೂ ಜನ ನನ್ನ ಗುರ್ತಿಡಿಯೋದು ಅಂದರೆ ಜಾಕಿ.
ಜಾಕಿ ಸಿನಿಮಾದ.
ಸೊ ಅದು ಶಾರ್ಟ್ ರೋಲೇ ಇರ್ಬೋದು, ಬಟ್ ಜನಕ್ಕೆ ಅದೆಷ್ಟು ಇಷ್ಟ ಆಗ್ಬಿಟ್ಟಿದೆ ಅಂದರೆ ಇವತ್ತಿಗೂ ಎಷ್ಟೊಂದು ಜನ ಬಂದ್ಬಿಟ್ಟು ಜಾಕಿಯಲ್ಲಿ ಮಾಡಿದ್ದೆ ತಾನೆ ಅಂತ.
ಓಕೆ
ಇನ್ಫ್ಯಾಕ್ಟ್ ಮೊನ್ನೆ devil ಒಂದು ಡಬ್ಬಿಂಗ್ ಹೋಗಿದ್ದೆ.
ಓಕೆ,
ಸೊ ಅಲ್ಲಿ ಮಿಲ್ನ ಪ್ರಕಾಶ್ ಸರ್ ಅಷ್ಟೇ, ಇದು
ಹಾಂ, ಎಲ್ಲೋ ನೋಡಿದ್ದೀನಲ್ಲ ನಿನ್ನ, ಎಲ್ಲೋ ನೋಡಿದ್ದೀನಲ್ಲ ನಿನ್ನ ಅಂತಿದ್ರಾ?
ನೀವು ವಂಶಿಯಲ್ಲಿ ಏನಾದರೂ ಮಾಡಿದ್ದೀರಾ ಆ್ಯಕ್ಟಿಂಗು ಅಂದರು. ನಾನು ಹ್ಞೂ ಸರ್, ಕೋಮಲ್ ಕಿಡ್ನಾಪ್ ಮಾಡ್ತಾರಲ್ಲ ಆ ಸೀನಲ್ಲಿ, ಅದೇ ಅನ್ಕೊಂಡೆ ನಾನು ಮೊನ್ನೆ ಸಿನಿಮಾ ನೋಡ್ಬೇಕಾದ್ರೆ ಈ ಫೇಸ್ ಎಲ್ಲೋ ನೋಡಿದ್ದೀನಲ್ಲ ಅಂತ.
ಓಕೆ
ಅವ್ರದ್ದೇ ಡೈರೆಕ್ಷನ್ ಅದು, ವಂಶಿ, ಮಿಲ್ನ ಪ್ರಕಾಶ್ ಸರ್ದು.
ಓಕೆ ಓಕೆ.
ಸೊ ಹಾಗಾಗಿ ಅಂದರೆ a lot of people ಏನೋ ಆ ಫೇಸಿಂದ ಹಂಗೆ ಸ್ವಲ್ಪ ರಿಸೆಂಬ್ಲೆನ್ಸ್ ಇರೋದ್ರಿಂದ ಸೊ ತುಂಬ ಜನ ಗುರ್ತಿಡಿತಾರೆ.
ಅಲ್ಲ, ಈ ಸಾಮಾನ್ಯವಾಗಿ ಬಾಲ್ಯದ ದಿನಗಳಲ್ಲಿ ಅಭಿನಯದ ಹುಚ್ಚತ್ತಿತ್ತು ನಿಮಗೆ. ಅದನ್ನು ನೀವು ಈ ಥರ ಮ್ಯೂಸಿಕ್ ಕಡೆ ಯಾಕೆ ವಾಲಿಸ್ಕೊಂಡ್ರಿ ಅಂತ?
ಇಲ್ಲ, ಫಸ್ಟ್ ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ್ದೆ ಸಿಂಗಿಂಗು.
ಸಿಂಗಿಂಗು.
ಹಾಂ, ಅಂದರೆ ಚಿಕ್ಕ ವಯಸ್ಸಲ್ಲಿ ಮನೇಲಿ ಹಾಡ್ತಾ ಇದ್ದೆ ಅನ್ನೋದಕ್ಕೆ ಅವರು ನಾನು 4ನೇ ವಯಸ್ಸಿದ್ದಾಗಲೇ ಮ್ಯೂಸಿಕ್ ಕ್ಲಾಸಿಗೆ ಹಾಕಿದ್ರು, ಸಾಧನಾ ಸ್ಕೂಲ್, ಅದು ಇಲ್ಲೇ <laughs> ಮಲ್ಲೇಶ್ವರನೇ.
ಮ್ಯೂಸಿಕ್ ಕ್ಲಾಸ್ಗೆ ಹಾಕಿದ್ರು. ಹೌದು ಹೌದು ಹೌದು.
ಸೊ ಮಂಜುಳಾ ಗುರುರಾಜ್ ಅವ್ರ ಹತ್ರ. ಅಲ್ಲಿಂದ ಹೆಂಗಾಯ್ತು ಅಂದರೆ, ಅದು ಆವಾಗ ನಾನು ಮಹಾಪ್ರಾಣ ದೀಪಂ ಹಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಸೊ that ಆ ಟೈಮಲ್ಲಿ ಒಂದು 4-4.5 ವರ್ಷದ ಹುಡುಗ ಏನೋ ಬ್ರೆತ್ಲೆಸ್ ಸಾಂಗು, 6 ನಿಮಿಷದ ಸಾಂಗು, ಅದು ಸಂಸ್ಕೃತದ್ದು ಹಾಡ್ತಾನೆ ಅಂದರೆ it was a wow factor ಆವಾಗ.
wow factor, ಹೌದು ಹೌದು.
ಸೊ ಅದೇನಾಯಿತು, ಅದು ಹಾಗೆ ಹಂಸಲೇಖ ಸರ್ಗೆ ಇಂಟ್ರೊಡ್ಯೂಸ್ ಆಯ್ತು ಅದು, because he is the composer of the song.
okay. ಹ್ಞೂ ಹ್ಞೂ
ಅವರೇ ಅವ್ರೇನು ಮಾಡಿದ್ರು, ಏಯ್ ಸೂಪರ್ ಕಣೋ, what a talent ಅಂದ್ಬಿಟ್ಟು ಅವ್ರ ಶೋಸಲ್ಲೆಲ್ಲ ಹಾಡ್ಸೋದಕ್ಕೆ ಶುರು ಮಾಡಿದ್ರು.
ಶುರು ಮಾಡಿದ್ರು.
ಅದಾದ್ಮೇಲೆ ಹಂಸಲೇಖ ಸಮ್ಮರ್ ಕ್ಯಾಂಪ್ ಅಂತ ಅವ್ರು ಒಂದು ಮಾಡಿದ್ರು. ಸೊ ಅಲ್ಲಿ ಏನಾಯಿತು, ಈ ರಾಕ್ಷಸದು ಆಡಿಷನ್ಸ್ ಬಂದಿದ್ರು.
ಓಕೆ,
ಅವಾಗ ಹಂಸಲೇಖ ಸರ್ ಯಾರು ಬೇಡ ಇವನ್ನ ಹಾಕೊಳ್ಳಿ, ಸಖತ್ ಮಾಡ್ತಾನೆ ಅಂತ ಹೇಳಿ.
ಹಾಕೊಳ್ಳಿ.
ಸೊ ಅಲ್ಲಿಂದ ಆ್ಯಕ್ಟಿಂಗ್ ಶುರು ಆಗಿದ್ದು.
ಓಕೆ.
ಅದು ಹೆಂಗಾಯ್ತು ಅಂದರೆ ಸಿಂಗಿಂಗು ಆ್ಯಕ್ಟಿಂಗು ಅದೆಲ್ಲ ಏನೋ ಸೈಮಲ್ಟೇನಿಯಸ್ ಆಗಿ ಹೋಗ್ತಾ ಇತ್ತು. ಸೊ ಸಿಂಗಿಂಗ್ ಮಾಡಿದೆ, ಆ್ಯಕ್ಟಿಂಗ್ ಮಾಡಿದೆ, ಆ್ಯಂಕರಿಂಗ್ ಮಾಡಿದೆ, ಕುಣಿಯೋಣು ಬಾರ, ಲಿಟಲ್ ಸ್ಟಾರ್ ಸಿಂಗರ್ ಅಂತ ಎಲ್ಲ.
ಹೌದು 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 ಹೌದು
ಆಮೇಲೆ ಡಬ್ಬಿಂಗ್ ಮಾಡಿದೆ. ರಿಕಿ ಕೇಜ್, ನಮ್ಮ ಗ್ರಾಮಿ ವಿನ್ನರ್ ರಿಕಿ ಕೇಜ್ ಅವ್ರು ಇರ್ತಾರಲ್ಲ, ಅವ್ರಿಗೆ ಸಾಕಷ್ಟು ಜಿಂಗಲ್ಸ್, ವಾಯ್ಸ್ ಓವರ್ಸು ಹಾಡೋದು.
ಹೌದು. ಜಿಂಗಲ್ಸ್. Good good.
So ಅದು ಹೆಂಗಾಯ್ತು ಅಂದರೆ ಚಿಕ್ಕ ವಯಸ್ಸಲ್ಲೇ it became a lot of exposure.
ಹೌದು, ಎಕ್ಸ್ಪೋಜರ್ ಸಿಕ್ಕಿತ್ತು.
ನನಗೆ ಎಲ್ಲ ಫೀಲ್ಡಲ್ಲೂ ಒಂದೊಂದು ಎಕ್ಸ್ಪೋಜರ್ ಸಿಕ್ತು. ಸೊ ಹಾಗಾಗಿ that really helped me.
ಎಷ್ಟು ಒಂದು 500 ಸಾಂಗ್ ಆಗಿದೆ ಇಲ್ಲಿವರೆಗೂ ಸೋಫಾರು ನಿಮ್ಮದು ಕರಿಯರಲ್ಲಿ?
ಹಾಂ, ಆಲ್ಮೋಸ್ಟ್ ಒಂದು 400+ ಅಂತೂ ಡೆಫಿನೆಟ್ಲಿ ಆಗಿದೆ.
400 plus. Very good, very good. ರೀಸೆಂಟಾಗಿ ಒಂದು ಸ್ಟುಡಿಯೋ ಕೂಡ ಮಾಡಿದ್ದೀರಾ ಅನಿಸುತ್ತೆ, ನೀವೇ ಕಂಪೋಸ್ ಮಾಡೋಕ್ಕೂ ಶುರು ಮಾಡಿದ್ದೀರಾ. In fact recent release love you ಮುದ್ದುಗೂ ನೀವೇ complete composer ಆಗಿದ್ದದು.
ಹಾಂ, love you Muddu, yeah, correct.
Okay,
So ಅದು ಚೆನ್ನಾಗಿ ಓಡ್ತಾ ಇದೆ, ಗಾಡ್ಸ್ ಗ್ರೇಸ್. ಬಹಳಷ್ಟು ಜನ ಅದು ಇಷ್ಟಪಟ್ಟಿದ್ದಾರೆ, as it is a true story.
true story. Yeah yeah.
So ಹಾಗಾಗಿ ಅವ್ರು ನಿಜವಾಗ್ಲೂ ಆ ರಿಯಲ್ ಕಪಲ್ನು ನಾವು ಮೀಟ್ ಮಾಡಿದ್ವಿ, ಬೆಂಗಳೂರಿಗೆ ಬಂದಿದ್ರು.
ಹಾಂ, ಇಲ್ಲಿಗೆ ಬೆಂಗಳೂರಿಗೆ ಬಂದಿದ್ದರು. ಯಾ ಯಾ.
ರಿಯಲಿ ಇನ್ಸ್ಪಿರೇಷನಲ್. ಯಾಕಂದರೆ ಇವತ್ತಿನ ನಮ್ಮ ಜನ್ರೇಷನ್ ಲವ್ವಲ್ಲಿ it is ಆ ಒಂದು long lasting Commitment love ಇರುತ್ತಲ್ಲ, that is amazing.
love. yeah.
ಅದನ್ನು ನೋಡ್ಬಿಟ್ಟೆ ನಾವುಗಳೆಲ್ಲ ಇನ್ಸ್ಪೈರ್ ಆಗಬೇಕು. ಸೊ ಆ ಥರ ಒಂದು ಸ್ಟೋರಿ ಇರೋದ್ರಿಂದ it was very challenging, because entire cinema ಇವಾಗ ಅಂದರೆ ಯುನೋ ನನಗೆ ಬೇಸಿಕಲಿ ಸ್ವಲ್ಪ ಮಾಸಿ ಮಾಸಿ ಇಷ್ಟ, ಆಡ್ಕೊಂಬಂದಿರೋದು ಅಷ್ಟೆ. But this was a complete class cinema.
Okay,
ಇಡೀ ಸಿನಿಮಾಲಿ ಒಂದು ಫೈಟು ಇಲ್ಲ. ನಾನು ಡೈರೆಕ್ಟರ್ಗೆ ಅದನ್ನೇ ಹೇಳ್ದೆ, ಏನು ಸರ್ ಒಂದು ಫೈಟು ಇಟ್ಟಿಲ್ವಲ್ಲ, ನನಗಾದ್ರೂ ಒಂಚೂರು ಜೋಶ್ ಕೊಡೋ ಹಂಗೆ ಅಂತ.
ಹೌದು.
ಇಲ್ಲ ಅಂದರು. ಸೊ ಹಾಗಾಗಿ that was a very challenging task, and entire cinema is very musical.